ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಬಿಎಸ್ಎನ್ಎಲ್ ಇನ್ನು 4ಜಿ ಸ್ವದೇಶಿ 4ಜಿ ತಂತ್ರಜ್ಞಾನಕ್ಕೆ ಪ್ರಧಾನಿ narendra modi ಚಾಲನೆ. ಪಾಕ್ ಚೀನಾ ಗಡಿ ರಕ್ಷಣೆಗೆ ಅನಂತ ಶಸ್ತ್ರ, ಡಿಆರ್ಡಿಒ ದೇಶೀಯ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಅಭಿವೃದ್ಧಿ. ಭೀಕರ ಕಾಲ್ತುಳಿತ, ಕರೂರಿನಲ್ಲಿ ಕರಾಳರಾತ್ರಿ. ಬಿಸಿಲ ನಾಡು ಕಲ್ಯಾಣ ಕರ್ನಾಟಕ ಮಳೆನಾಡಾಯಿತು. ಸೆಪ್ಟೆಂಬರ್ನಲ್ಲಿ ಕಲಬುರಗಿ-ಬೀದರ್ ಜಿಲ್ಲೆಯಲ್ಲಿ ಅತ್ಯಧಿಕ ಮಳೆ ದಾಖಲು. ಇಂದು ಭಾರತ ಪಾಕ್ ಫೈನಲ್ ಫೈಟ್, ಏಷ್ಯಾ ಕಪ್ T20 ಮೊದಲ ಬಾರಿಗೆ ಫೈನಲ್ನಲ್ಲಿ ಇತ್ತಂಡಗಳ ಮುಖಾಮುಖಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬುಲೆಟ್ ರೈಲಿನ ಮೊದಲ ಹಂತದ ಓಡಾಟ 2027ಕ್ಕೆ ಆರಂಭ - ವೈಷ್ಣವ್. ಬೆಂಗಳೂರು ಮುಂಬೈ ನಡುವೆ ಹೊಸ ಸೂಪರ್ ಫಾಸ್ಟ್ ರೈಲು. ಗುಂಡಿಮುಕ್ತ ರಸ್ತೆ ನಿರ್ಮಾಣಕ್ಕೆ ತಿಂಗಳ ಗಡುವು, ಗುಣಮಟ್ಟದ ರಸ್ತೆ ರೂಪಿಸಲು ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಸೂಚನೆ. ದಂಡದ ಮೊತ್ತ ತೋರುವ ಬಿಲ್ ಬೋರ್ಡ್, ಸಂಚಾರ ನಿಯಮ ಉಲ್ಲಂಘನೆಗಳ ಪ್ರದರ್ಶನ. ಹೈಜಂಪ್ ಬಂಗಾರ ಗೆದ್ದ ಶೈಲೇಶ್, ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ 400 ಮೀಟರ್ ಓಟದಲ್ಲಿ ಬೆಳ್ಳಿ ಪದಕ ಗೆದ್ದ ದೀಪ್ತಿ.